ಆಲ್ ಸೆಗಂಡ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಸುಸ್ವಾಗತ ಮುಂಬೈ ನಗರಿಗೆ ಮಾಯಾ ನಗರಿಗೆ ನಿಮ್ಮೆಲ್ಲರಿಗೂ ಸ್ವಾಗತ ಇವತ್ತು ಒಂದು ಸ್ಪೆಷಲ್ ಜಾಗಕ್ಕೆ ಕರ್ಕೊಂಡು ಬರ್ತಾ ಇದು ಗಣೇಶ ಚತುರ್ಥಿಯ ಗಣೇಶ ಹಬ್ಬದ ಗಣೇಶ ಮೂರ್ತಿ ಮಾಡುವಂಥ ಒಂದು ದೊಡ್ಡ ಕಾರ್ಖಾನೆ ಇದು ಇದು ಪರೇಲ್ನಲ್ಲಿ ರೈಲ್ವೆ ಗ್ಯಾರೇಜ್ ಅಂತ ಇದೆ ಆ ಒಂದು ಗ್ರೌಂಡ್ನಲ್ಲಿ ರೈಲ್ವೆ ಗ್ರೌಂಡು ಅದನ್ನು ಈ ಗಣೇಶ ಮೂರ್ತಿ ಮಾಡೋದಕ್ಕೆ ಕೊಟ್ಟಿರ್ತಾರೆ ಸರ್ಕಾರದವರಿಂದ ಪರ್ಮಿಷನ್ ಇದೆ ಇಲ್ಲಿ ಸಾಕಷ್ಟು ಮೂರ್ತಿದಾರರು ಇಲ್ಲಿದ್ದಾರೆ ಅಲ್ಲದೆ ತುಂಬ ಮೂರ್ತಿಗಳು ಒಂದಕ್ಕಿಂತ ಒಂದು ದೊಡ್ಡದು ಒಂದು ಮೇಲುಗಡೆ ಒಂದು ಕಮ್ಮಿ ಅಂತಂದರೆ ಇಪ್ಪತ್ತೈದು ಮೂವತ್ತು ಮೂವತ್ತೈದು ನಲವತ್ತು ಫೀಟು ಅಂದರೆ ನಾಲ್ಕು ನಾಲ್ಕು ಅಂತಸ್ತು ಮೇಲಿರುವಂಥ ಒಂದು ಮೂರ್ತಿಗಳನ್ನು ಇಲ್ಲಿ ಮಾಡ್ತಾರೆ ನಿಜವಾಗಿ ಕಲಾವಿದರ ಒಂದು ಪರಿಶ್ರಮ ಇದು ಕಲಾವಿದರು ಅದಕ್ಕೆ ಜೀವ ಕೊಟ್ಟು ಕಲೆಯನ್ನು ತಂದು ನಮಗೆ ದೇವರು ಅನ್ನುವಂಥ ಒಂದು ಅನುಭವವನ್ನು ಕೊಡ್ತಾರೆ ಅದು ನಿಜವಾಗಿ ನೋಡಬೇಕು ಬನ್ನಿ ಹೋಗೋಣ ಒಳಗಡೆ ನೋಡೋಣ ಈ ಗ್ಯಾರೇಜು ಅಲ್ಲದೆ ಈ ಈ ಗಣೇಶ ಹಬ್ಬದ ಒಂದು ಸ್ಪೆಷಲ್ ಎಡಿಷನ್ ಬನ್ನಿ ಥ್ಯಾಂಕ್ ಯು ಹಿಂಗೆ ಮಾಡ್ತಾ ಇದ್ದಾರೆ ಇದನ್ನ ನೋಡ್ಬೇಕು

है, ओके उट तो एके इसकी जो टेक्निकालिटी है कैसे बनाया जाता है मतलब तो किस मटेरियल से बनती है आजकल तो ये सारे पी ओ पी के हैं है, एंड हाँ, ये सब आ, यूजर फ्रेंडली आई मीन लाइक नेचर फ्रेंडली प्रोडक्ट्स जैसे होते हैं तो क्या पी है पी नेचर ओके ओके धीरे धीरे हाँ ओके धीरे धीरे से डिग्रेड होता है ओके ये मिट्टी का जैसा नहीं है

हफ्ता भर में आप मूर्ति रेडी yes. कर देते हो मैन पावर उतना रहेगा तो हो जाता है मैन पावर उतना रहेगा तो oh. हो जाता है चलो वेरी नाइस लेट्स गो टू वन मोर ये क्या है व्हाट इज द टोटल हाइट इसकी पूरी हाइट कितना है ओके ट्वेंटी थ्री फीट टॉल और ये कॉन्फिडेंशियल है कि मैं इसको बिफोर गणपति आई कैन पोस्ट दिस कोई कोई इशू नहीं है ठीक है ये भी वेरी इंपॉर्टेंट इधर तुम्हें अगत्य आ गया है ಕೆಲವು ಗಣಪತಿಗಳು ಅವರವರ ಮಂಡಳಿಯ ಜೊತೆಯಲ್ಲಿರುತ್ತೆ ಅದನ್ನು ಪೋಸ್ಟ್ ಮಾಡೋಕ್ಕಾಗಲ್ಲ ನಮಗೆ ಅಂದರೆ ಏನಿದೆ ಅಂತ ಇದು ಮಾಡೋಕ್ಕಾಗಲ್ಲ ತುಂಬ ತುಂಬ ಕಲಾತ್ಮಕವಾಗಿರುವಂಥ ಜಾಗ ಇದು ನೋಡಿ ಇದನ್ನು ಹೇಗೆ ಮಾಡ್ತಾರೆ ಅಂತ ಒಂದೆರಡು ನಿಮಿಷ ಕೇಳ್ಕೊಳ್ಳಲು ಏಜೋ ಕ್ಯಾರೆ ಯಾಕ್ಯಾರೇ ಮತ್ ಈ ಕ್ಯಾ ಹೇಕೆ

ಮೇಲ್ಗಡೆ ಬಿಟ್ಟು ಮಾಡ್ತಾ ಇದ್ದಾರೆ ನೋಡಿ ಎಷ್ಟು ಸುಂದರವಾಗಿ ಇದನ್ನು ಫೈನಲ್ ಆಗಿ ಫಿನಿಶ್ ಮಾಡ್ತಾರೆ ನೀಲೇಶ್ ಅವರ ವೈಫ್ ಹೇಳ್ತಾ ಇದ್ದಾರೆ ಇದು ಒಂದು ವಾರದಲ್ಲಿ ನಾವು ಕಾನ್ಫಿಡೆನ್ಸ್ ಆಗಿಬಿಟ್ಟು ಇದನ್ನು ಮಾಡ್ತೀವಂತೆ ಗಣೇಶ ನಮ್ಮ ಮಂಡಳಿ ಅಥವಾ ನಮ್ಮ ಮನೆಗೆ ಬರುವಾಗ ಜೀವ ತುಂಬಿ ಕಳಿಸ್ತಾರೆ ಅದನ್ನು ಇದೆ ಇದು ತುಂಬ ಚೆನ್ನಾಗಿದೆ ಗಣಪತಿ ಅಂತ ಗೊತ್ತಿಲ್ಲ ಇಲ್ಲಿ ಮತ್ತೆ ಬೇರೆ ಒಂದು ಆರ್ಟಿಸ್ಟ್ ಇದ್ದಾರೆ ಈ ಆರ್ಟಿಸ್ಟ್ ಜೊತೆ ಮಾತಾಡೋಣ ಇಲ್ಲಿ ನೋಡಿ ಇದನ್ನ ತಲೆನ ಅರ್ಧ ಅಲ್ಲ ನಾನು ಮುಖಾಲು ಹಿಂಗೆ ಬ್ಕೊಂಡ್ಬಿಟ್ಟು ಒಳಗಡೆ ಬರ್ತಾ ಇದ್ದೀನಿ ಇಲ್ಲಿ ನೋಡಿ ತಲೆ ಬರತ್ತಾಗತ್ತೆ ಇದು ಇಲ್ಲಿ ನೋಡಿ ಹಂಗೆ ಇವ್ರ ಜೊತೆ ಮಾತಾಡೋಣ ಆಯ್ ನಮಸ್ತೆ ನಮಸ್ತೆ ಮೇರಾ ನಾಮ್ ಸಿದ್ದೇಶ್ ಮೇಲೆ ಹಾಂ ಈ ಫೀಲ್ಡ್ ಮೇಲೆ ಥರ್ಟೀನ್ ಇಯರ್ಸ್ ಪಾಸ್ ತಮ್ಮ ಕರ್ರೆ Okay. कितना 30 13 साल से का? मैंने वर्कशॉप्स स्टार्ट किया था मेरे ओहो वेरी गुड ही इज रियली आर्टिस्ट अनन पाई पदा यूर के की सूट आगत और आपका इंस्टीट्यूट ये गैरेज का नाम क्या है वर्कशॉप गजब की? प्रतिमा गजब प्रतिमा गजब प्रतिमा, प्रतिमा। नोटी गजब प्रतिमा के ये हम जो करते हैं ये हमारा हमको अच्छा लगता इसलिए करते एक्चुअली आई एम अ बिज़नेस स्टूडेंट आई हैव डन माय एमबीए फ्रॉम वेल्वीडी एमबीए एमबीए इन मार्केटिंग आई डिड माय एमबीए इन मार्केटिंग नोटी वर्किंग फॉर लक्ष्मी लार्ज कंपनी नोटी ವೆರಿ ಗುಡ್ ಬಟ್ ಇವರ್ಟಿಸ್ಟ್ ಲೆಫ್ಟ್ ಓಕೆ ವೆರಿ ನೈಸ್ ಗಣಪತಿ ಗಣೇಶ ನಿಮ್ಮನ್ನು ತುಂಬ ಚೆನ್ನಾಗಿಟ್ಟಿರಲಿ ಐ ಹೋಪ್ ಯು ವಿಲ್ ಗೆಟ್ ಅ ವೆರಿ ಪ್ರಾಸ್ಪರಸ್ ಲೈಫ್ಗಳನ್ನೆಲ್ಲ ಬಗ್ಗೆಸ್ಕೊಂಡ್ಬಿಟ್ಟು ಏ ಚೆನ್ನಾಗಿತ್ತು ಇವತ್ತು ಶೂಟ್ ಮಾತ್ರ ನಿಜವಾಗಿ ಒಂದು ಯೂಟ್ಯೂಬ್ ಮಾಡೋದಕ್ಕೆ ಇನ್ಸ್ಪಿರೇಷನ್ ಆಗಿಬಿಡುತ್ತೆ ಕೊನೆಗೂ ಗಣಪತಿ ಹಬ್ಬದ ಸ್ಪೆಷಲ್ ಅಂತ ಇದನ್ನೊಂದು ಎಡಿಷನನ್ನು ಮಾಡಿದ್ದೀನಿ ಈ ಎಡಿಷನ್ನ ಆದಷ್ಟು ಬೇಗ ಪೋಸ್ಟ್ ಮಾಡ್ತೇನೆ ಅಲ್ಲದೆ ಮುಂದೆ ಬರುವ ಗಣೇಶ ಚತುರ್ಥಿಗೆ ಎಲ್ಲರಿಗೂ ಮುಂಗಡವಾಗಿ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ ಬಾಯ್ ಬಾಯ್ ಥ್ಯಾಂಕ್ ಯು ಯು